ಅಮ್ಮ ಪಂಕಜ, ಪಂಕಜ ಮಗಳೇ, ಪಂಕಜ,
ಪಿಂಕಿ, ಅಪ್ಪ ಚಸ್ಮಾ ತಮ್ಮ, ಚಸ್ಮಾ ಅಪ್ಪ.
ಚಸ್ಮಾ ತಗೊಂಬಮ್ಮ ಒಂಚೂರು.
ಪಿಂಕಿ,
ಎದಕ್ ಬಡ್ಕೊಳ್ತಾ ಇದ್ದೀ? ಬರ್ತೀನಿ ತಾನೆ.
ಯಾರು ಬಾಯಿ ಬಡ್ಕೊಳಕತ್ತಾರ?
ನೀನೇ ಬಡ್ಕೊಳಕತ್ತೀಯಲ್ಲ.
ನಾ ಎಲ್ಲಿ ಬಾಯಿ ಬಡ್ಕೊಳಕತ್ತೀನಿ?
ನಾನೇನ್ ರೋಬೋಟ್ ಮಾಡಿದ್ಯಾ? ಎರಡೇ ಕೈ ಇರೋದ್ ನನ್ಗ.
ರೋಬೋಟ್ ಇದ್ರೆ ಚಲೋ ಇರ್ತೈತಿ, ಬಾಯಾರ ಮುಚ್ಕೊಂಡಿರ್ತೈತಿ ಅದು.
ಹಾ,
ಹ್ಞೂ, ಒಡಕ್ ಬಾಯಿ ತಂದು ಒಡೋಡೋರ್ ಅಂತಿರ್ತಿರಲ್ಲ.
ರೋಬೋಟ್ನೇ ಮದ್ವೆ ಆಗ್ಬೇಕಾಯ್ತು, ನನ್ನನ್ ಯಾಕೆ ಕಟ್ಕೊಂಡೆ?
ಆಯ್ತು ನಡಿ, ರೋಬೋಟ್ ಮದುವೆ ನಡಿ, ನೀ ಜಾಗ ಖಾಲಿ ಮಾಡು.
ನೀನ್ ಮೊದ್ಲೋಗು.
ಯಾಕೆ ಜಗಳ ಮಾಡ್ತೀರಪ್ಪ ಸುಮ್ಮನೆ? ಅಲ್ಲ, ಬೆಳಗ್ಗೆ ಜಗಳನೇನು ಈ ಸುರುನೇನು? ಹಾ, ಏ ತಾಯಿ, ಸ್ವಲ್ಪ ಚಾ ಮಾಡ್ಕೊಂಬ.
ಹೋಗಿ ಚಾ ಮಾಡೋಗ.
ವಿಷ ಕೊಡ್ತೀವಿ.
ಹಾ ಹಾಕು, ನೀನ್ ನಾರ್ಮಲ್ ಮಾಡಿ ಚಾ ಹಾಗೆ ಇರ್ತಲ್ಲ, ವಿಷ ಹಾಕ್ಬಿಡ್ತಾವ. ಏನೋ ತಿಳಿದವಳು ನಾನು.
ಅಪ್ಪ, ಹೆಣ್ಮಕ್ಳಿಗೆ ಹಂಗೆಲ್ಲ ಮಾತಾಡಬಾರ್ದು, ಅವರು ಸೂಕ್ಷ್ಮ ಇರ್ತಾರೆ, ಸೂಕ್ಷ್ಮ ಇರ್ತಾರೆ.
ನಿಂಗೆ ಗೊತ್ತಾಗಿಲ್ಲ ಬಿಡು, ಸುಮ್ಮನೆ ನಿಂಗೆ ಗೊತ್ತಿಲ್ಲ.
ಏ ನಿನಗೆ ಗೊತ್ತಿ, ಸುಮ್ಮನೆ ಇರಪ್ಪ ಸಾಕು.
ಎಟ್ ಕಿರಿಕಿರಿ ಜೀವಂತ ಗೊತ್ತಾಗಿ ನಂದು ಜೀವಂತ ಜೀರಿಗೆ ಹರಿತಾವ.
ನಿನ್ನ ಜೀವ ತಿಂದು ನಿನ್ನ ಯಾರು ಜೀವ ತಿಂತಾಳೆ?
ಮಾತಾಡ್ತೀನಿ.
ಸುಮ್ಮನೆ ಇರೋದೇ ಕಲಿಯಂಗಿಲ್ಲ ಒಟ್ಟೆ.
ಹ್ಞೂ, ಹಿಂಗೇನು ಗೊತ್ತಾಕತ್ ಬಿಡು ಮರಿ.
ಹ್ಞೂ
ಯಾಕಿಂದ ನಂದು ನಂಗೆ ಗೊತ್ತದ 108.
ಸರಿ ಸರಿ, ಗೊತ್ತಿದ್ದವನು ನೀನೇ ಸುಮ್ಮನೆ ಇರೋದಿಲ್ಲ.
ಸುಮ್ಮನೆ ಏ ಜಾತಮ್ಮ, ಹೆಂಡತಿನ ಕಂಟ್ರೋಲ್ ಇಟ್ಕೋಬೇಕು.
ಹ್ಞೂ, ಭಾಳ ಕಂಟ್ರೋಲ್ ಇಟ್ಕೊಂಡಿದ್ದೀ, ಸುಮ್ಮನೆರಪ್ಪ ಸಾಕು.
ಸೊಂಟದ ವಿಷಯ ಬ್ಯಾಡವೋ ಶಿಷ್ಯ.
ಅದೇ ವಿಷಯ ಬೇಕು ಅಂತ ಬಂದಿದ್ದೆ.
ಟ್ಯಾಟೋ ಟ್ಯಾಟೋ ಇಲ್ಲ ಆಕ್ಷನ್ ಟ್ಯಾಟೋ ಅಪ್ಪ, ಟ್ಯಾಟೋ ಇಲ್ಲ ನನಗ ಬೆನ್ನಾಗ ನೋಡಿ, ಟ್ಯಾಟೋ ಇಲ್ಲ ಬೆನ್ನಾಗ.
ಹಾಕಿಸ್ಕೊಳ್ಳಿ ಬಿಡು, ಅವ್ರವ್ರ ಇಚ್ಛ ಪಾಪ.
ಏನು ಅವರು ರಿಚ?
ಅದು ನಿನಗೆ ತೊಂದರೆನು?
ಅದೇ ಟ್ಯಾಟು ನೋಡಕ್ ಬರ್ತಾ ಇದ್ದೆ. ನಿನ್ ಟ್ಯಾಟು ನೋಡಿನೇ ಲವ್ ಆಯ್ತು ಅಂತಿದ್ದೆ.
ಹೌದು,
ಇವಾಗ ಟ್ಯಾಟೂನೇ ನಿಂಗೆ ತ್ರಾಸ ಆಗ್ತಿದೆ ಅಲ್ಲ?
ಹೋಗಲಿ ಬಿಡಮ್ಮ.
ಜಾಸ್ತಿ ಮಾತಾಡ ಏನು ಹೇಳ್ತೀನ ಜಾಸ್ತಿ ಯಾರು ಹಾಕ್ಯಾರ ಆ ಟ್ಯಾಟೋ ಅವ್ರ ಗಂಡು ಮಕ್ಳು ಹಾಕ್ಯಾರ ಹೆಣ್ಣು ಮಕ್ಳು ಹಾಕ್ಯಾರ ಹೇಳಿ ನಂದು ಗೊತ್ತಾಗ್ಬೇಕು ನನಗೆ.
ಏ
ಟ್ಯಾಟ್
ಮುದ್ಕ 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 ಬಂದ್ ಹಾಕವನೆ ಟ್ಯಾಟು.
ಯಾವ ಮುದುಕಾಕ್ಯಾನ?
ಅದೇ ಪಕ್ಕದ ಮನೆಯವನು, ಪಕ್ಕದ ಬೀದಿ.
ಜಾಸ್ತಿ ಮಾತಾಡ್ತೀನಿ ಹೇಳ್ತೀನ, ಒದ್ದು ಬಿಡ್ತೀನಿ ಹೇಳ್ತೀನ ಹೇಳ್ತೀನ ಒದ್ದು ಬಿಡ್ತೀನಿ.
ಏನು ಏನು ಏನು
ಏನೇನು ಬಿಟ್ಟಂದ್ರೆ ನಾನು ಹಲ್ಲ ಉದುರ್ತಾವ ಭಯನು.
ಏ ಬಿಡ್ರೋ, ಹೋಗ್ಲಿ ಬಿಡು, ಹೋಗ್ಲಿ ಬಿಡು.
ಬಾ.
ಟ್ಯಾಟೋ ಹಾಕ್ಸಣ, ಟ್ಯಾಟೋ ನೋಡು.
ಮದ್ವೆಗ್ ಮುಂಚೆ ನಿನ್ ಟ್ಯಾಟು ಎಷ್ಟ್ ಚೆನ್ನಾಗಿದೆ, ನಿನ್ ಟ್ಯಾಟು ನೋಡಿನೇ ನನಗೆ ಲವ್ ಆಯ್ತು, ನಾನು ಟ್ಯಾಟು ಹಾಕಿಸ್ಕೊಳ್ತೀನಿ ಅಂತಿದ್ದೆ.
ಹಾಂ ಅಂತಾರೆ. ನಾ ಅಂದಿನ, ನಾ ಅಂದಿನ, ಹ್ಞೂ ನಾ ಅಂದೀನಿ.
ನೀನೇ ಅಂದಿದ್ದು.
ಮತ್ತು ಕೈಗೊಂದು ಇಲ್ಲೊಂದು ಹಾಕ್ಸಬಿಟ್ರು ಕೈಗೊಂದು. ಮೈ ಏನು ಟ್ಯಾಟೋ ಏನಿದು, ಗಾಡಿ ಏನಿದು, ಎಲ್ಲಿ ಹಾಕ್ಸ್ಬೇಕು ಟ್ಯಾಟೋ?
ಇಲ್ಲ ಹಾಕಿಸ್ಕೊಳ್ತೀನಿ, ಅಲ್ಲ ಹಾಕಿಸ್ಕೊಳ್ತೀನಿ, ಅಲ್ಲ ಹಾಕಿಸ್ಕೊಳ್ತೀನಿ, ಎಲ್ಲ ಹಾಕಿದ.
ಹ್ಞೂ ಇಲ್ಲಿ ಹಾಕ್ಸತ್ತೀನಿ, ಇಲ್ಲಿ ಇಲ್ಲಿ ಟ್ಯಾಟೋ ಇಲ್ಲಿ.
ಹಾಕ್ಸು,
ಹ್ಞೂ ಹೋಗು ಹೋಗು ಮಾಡು ಹೋಗು, ಟ್ಯಾಟೋ ಹಾಕ್ಸದ.
ನಾ ಬಂದ್ ಹಾಕ್ಲಿ?
ಹ್ಞೂ ನಡಿ, ನಾ ಹಾಕ್ತೀನಿ, ನಡಿ ನಡಿ ನೀನ್ ನಡಿ ನೀನ್ ನಡಿ, ಒಳಗೆ ನಡಿ, ಒಳಗೆ ಕೆಲಸ ನಡಿ, ಹಾಕ್ತಾ ಟ್ಯಾಟೋ.
ಏನೋ ಮಾರಾಯ, ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಇಷ್ಟೆಲ್ಲ ಮಾತಾಡ್ಕೊಳ್ತಾರೆ.
ನಿಂಗೆ ಗೊತ್ತಾಗಲ್ಲ ಸುಮ್ಮನಿರಪ್ಪ. ಹೆಣ್ಮಕ್ಳನ್ನ ಹಿಡ್ದಾಗ ಇಟ್ಟಿರ್ಬೇಕು.
ಅಲ್ಲ, ಹಿಡಿತದಲ್ಲಿ ಇಟ್ಟಿದ್ದು ಬಿಡು.
ಹಾಂ, ನಾನು ನಾಯಿದ್ದೆ ಅಂದ್ರೆ ಟ್ಯಾಟೋ ಹಾಕಿ ಟ್ಯಾಟೋ ಹಾಕ್ಸಕ್ಕೆ ಕೊಡ್ತಿದ್ದಿಲ್ಲ ಆಕಿಗೆ. ಏನೋ ಅಂತಾರಲ್ಲ, ಎಲ್ಲಿ ಟ್ಯಾಟೋ ಹಾಕ್ಸೋದು? ಎಲ್ಲಿ ಮಂದಿ ಬೆನ್ನ ಟ್ಯಾಟೋ ಹಾಕ್ಸೋದ ಅರ್ಧ ಬೆನ್ ಕಾಣಂಗೆ ಮೈ ಬಿಡುದು. ಬೆನ್ ಮಂದಿ ಇಲ್ಲೇ ನೋಡ್ಬೇಕು ಮಂದಿ.
ಹಾಕೊಳ್ಳಿ ಬಿಡು, ನೀನು ಅಲ್ಲೇ ಯಾಕೆ ನೋಡ್ತಿದ್ದಿ?
ಅಲ್ಲಿ ಯಾಕೆ ನೋಡಿದೆ ಅಂದ್ರೆ ಕಣ್ಣು ಹೊಕ್ಕವಪ್ಪ ನನ್ನ ಕಣ್ಣು ಅವು.
ಕಣ್ಣು ಎತ್ತೆತ್ತಗಳಾರು ಓಡಾಡಿಸ್ಬಾರ್ದು, ತಿಳಿತಾನ? ಇರೋ ಕಡೆನೇ ಇರ್ಬೇಕದು.
ಕಣ್ಣು ಇರು ಕಡೆ ಅದಾವು.
ಹಾಂ, ಅಲ್ಲ ಅಲ್ಲೇ ಇರ್ತಾವೆ, ಗೊತ್ತದ ನನಗೆ.
ಬಂದ್ ಯಾವ ತಂದೆ ತರಕಾರಿ ಅಲ್ಲ.
ತರಕಾರಿ ತಂದೆ. ಏನು ತರಕಾರಿ ಅಪ್ಪ, ಎಲ್ಲ ಒಣಗಿದ್ದೈತಿ. ತರಕಾರಿ ಚಲೋ ತರಕಾರಿ.
ಟ್ಯಾಟೋ ಬಗ್ಗೆ ಬೈತೀನಿ, ಬೈಬೇಡ ಹೇಳ್ತಾನೆ ಈಗ ನೋಡಿ, ಬೈಬೇಡ ಹೇಳ್ತಾನ.
ಬೈಲಿ ಬಿಡ್ರಿ, ಯಾಕೆ ಹಂಗೆ ಬೈಯಬೇಡ ಅಂತ್ರಿ ಸೊಸಿಗೆ?
ನಿನಗೂ ಬುದ್ಧಿ ಇಲ್ಲ ಅಲ್ಲ.
ಯಾಕೆ?
ಮದುವೆಗಿಂತ ಮುಂಚೆ ಎಷ್ಟಾರು ಬೈಲಿ, ಮದುವೆ ಆದಮೇಲೆ ಹಂಗೆಲ್ಲ ಬೈಬಾರ್ದು, ಹೊಂದಾಣಿಕೆ ಇರಬೇಕು.
ಹಾಂ ಹಾಂ, ಹೌದು.
ಹಾಂ,
ಈಗ ಏನು ಟ್ಯಾಟು ಏನು?
ನೀ ಹೇಳ್ತಿಲ್ಲ ನಿಮ್ಮ ಗಂಡ ಸ್ವಲ್ಪ ಏನು ನಾನು ನೀ ಇಟ್ಟು ಲೂಸ್ ಬಿಟ್ಬಿಟ್ಟಿ ನೋಡು.
ಏ ಸುಮ್ಮನೆ ರೀ, ಟ್ಯಾಟು ಹಾಕ್ಸ್ಕೊಂಡಾಳ ಯಾಕೆ ಬೈತೀರಿ? ಅವ್ ಬೈಲಕ್ಕೆ ಮಗ
ಇಬ್ಬರು ಸೇರ್ಕೊಂಡು ನಾನು ಸುಮ್ಮನೆ ಸುಟ್ಟಿದ್ರು.
ನಾನು ಹೆಂಡ್ತಿ ಭಯ ಆತೀನಿಲ್ಲ ಸುಮ್ಮ.
ಅಲ್ಲ ಬಾ.
ಇಬ್ಬರು ಸೇರಿಕೊಂಡು
ಹಾಂ ಹಾಂ, ಸುಮ್ಮನೆ ಒದ್ರಾಡಿ, ನಿಮ್ಗೆ ಯಾಕೆ ಬೇಕು?
ಮತ್ತಿನ್ನೇನು ಕೆಲಸ ಇದೆ ನನಗೆ? ಒದರಾಡೋದ್ರಿಂದ ಕೆಲಸ.
ಎಲ್ಲರೂ ಹಾಕ್ಸೋತಾರೆ ಟ್ಯಾಟು, ಯಾರೂ ಹಾಕ್ಸೋದೇ ಇಲ್ಲ, ನೀವು ಒಬ್ಬರೇ ಹೇಳೋರು.
ಹ್ಞೂ, ಸರಿ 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 ಸರಿ, ನೀನು ಒಂದು ಹಾಕಿಸ್ಕೊಂಬಿಡು, ಅಲ್ಲಿಗೆ ನಾನು ಭಾಳ ಚಿತ್ತಾಯಿತು. ನಡಿ.
ಅಪ್ಪ, ನಂಗೊಂದು 10 ಲಕ್ಷ ರೂಪಾಯಿ ಬೇಕಾಗ್ಯಾವ.
10 ಲಕ್ಷ ಎದಕ್ಕೋ?
ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಮಾಡೀನಿ. ಅದು ಹಳಿ ಕಾರ್ ತಂದು ಮಾರೋದು.
ಹಳಿ ಕಾರ್ ತಂದು ಮಾರೋದು.
10 ಲಕ್ಷ ರೂಪಾಯಿ.
ಈಗ 10 ಲಕ್ಷ ರೂಪಾಯಿ ಬೇಕು ಅದಕ್ಕೆ. ಸಾಕು, ನನ್ನ ಹತ್ರ ದುಡ್ಡಿಲ್ಲಪ್ಪ.
ಅಪ್ಪ, ನೀ ಏನು ಮಾತಾಡ್ತೀವಿ ಮರ? ನೀ ಸಮುದ್ರ ಇದ್ದಂಗೆ, ಸಮುದ್ರದಾಗ ಅಂದ್ರೆ ನೀರು ಖಾಲಿ ಹಾಕದನ.
ಅಲ್ಲೋ ಹೋಟೆಲ್ ಮಾಡ್ದು, ಹಾಳು ಮಾಡ್ದು, ಡಾಬಾ ಮಾಡ್ದೆ, ಎಕ್ಕುಟ್ಟಿಸ್ದಿ, ಖಾನಾವಳಿ ಮಾಡ್ದೆ, ಇನ್ನೇನಿದೆಯಪ್ಪ? ಇನ್ನು ಅದೊಂದು ಬಿಸ್ನೆಸ್ ಮಾಡಪ್ಪ. ಬಿಸ್ನೆಸ್ ಮಾಡಿ ತಂದು ನಾನು ರೋಡ್ಗೆ ನಿಲ್ಸ್ಬಿಡು, ಆಯ್ತಲ್ಲ? ಇನ್ನೇನು ಉಳಿಸಿದೆಯೋ ನನಗೆ?
ಟ್ರೈ ಮಾಡತ್ರಿಪ್ಪ, ಟ್ರೈ ಟ್ರೈ ಟ್ರೈ.
ಕೊಡ್ಬೇಡಿ ಅಪ್ಪಾಜಿ, ಕೊಡ್ಬೇಡಿ.
ಏ
ಇಷ್ಟ್ರಿ ಇಷ್ಟ್ರಿ ಗೊತ್ತಾಯ್ತಲ್ಲ, ಇಷ್ಟ್ರಿ
ಬಾತೈತಿ ಇಷ್ಟಿ. ಹೋಗು, ಮುಸುರಿ ತಿಕ್ಕೋ, ಮುಸುರಿ ಬಿದ್ದಾವು. ಗಂಟೆ ಸಪೋರ್ಟ್ ಮಾಡ್ಬೇಕಲ್ಲಿ.
ಸಪೋರ್ಟ್.
ಸಪೋಟ ಕೊಡ್ತಾಳಿಕಿ, ಸಪೋಟ ತಿನ್ನ ಅಂತೇಳಿ. ನೀ ಭಾಳ ಮಾತಾಡ, ಹಾಳು ಮಾಡಿ ರೊಕ್ಕ ಕೊಟ್ಟಿನ ಅಂತೇಳಿ ಹೇಳ್ತೀನಿ ನಾ.
ಹ್ಞೂ
ಎಲ್ಲ ಮುಗುಳ ಹಚ್ಚಿ ಬರ್ದಿಟ್ಕೊಂಡು ಏನು ಕೊಟ್ಟಿನಿಲ್ಲ ಅಂತೇಳಿ.
ಹ್ಞೂನಪ್ಪ.
ಒಂದಲ್ಲ ಒಂದಿಲ್ಲಿಗೆ ನಾ ಡ್ರೋನ್ ಡೆಲಿವರಿ ಚಾಲೂ ಮಾಡಿದೀನಿ. ಡ್ರೋನ್ದಾಗ ಎಲ್ಲ ಸಾಮಾನು ಮನಿಗೆ. ಆಮೇಲೆ ರೊಕ್ಕ ಹೆಂಗ್ ಸುರಿತ ಗೊತ್ತಾನ?
ಹ್ಞೂ
ಮ್ಯಾಗಿನ ಮಳಿ ರೊಕ್ಕದ ಮಳಿ ಹಾಕದ. ಅವ್ರು ನೀನ್ ರೊಕ್ಕ ಎಲ್ಲ chalk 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 ತಂದು ಹೋಗಿದ್ದೇನೆ ರೊಕ್ಕ ನಿಂದೆಲ್ಲ.
ಹಾಂ, ಚಕ್ ಚಕ್ ಅಂತ ಹೋಗಿತ್ತಾನೆ. ಇಲ್ಲಿಪ್ಪ ಒಗಿಬೇಡ, ಹೋಗಲ್ಲಿ ಸಿಮೆಂಟ್ ಹಾಕಿ ಅಲ್ಲಿ ಚಕ್ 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 ಅಂತ ಹೋಗಿ ಚಕ್ ಅಂತ
ರಂಗಪ್ಪ, ಕೆಲ್ಸ ಟೈಮ್ ಆಯ್ತು, ಬಾ ಹೋಮ.
ಬಂದಿದ್ದಾರೆ ನೋಡಪ್ಪ ದಂಡಪಿಂಡಿಗಳು ನಿನ್ ಗೆಳೆಯಂದ್ರು, ಹೋಗ ಅವ್ರ ಜೊತೆಲೆ ಕೆಲಸ ನೋಡೋ ಹೋಗು.
ಅಪ್ಪಾಜಿ, ನನ್ನ ಫ್ರೆಂಡ್ಸ್ ಅವ್ರು ನನ್ನ ದೇವ್ರ ಇದ್ದಂಗ.
ಇವರು ಹಾಂ
ಅವ್ರ ಬಗ್ಗೆ ಇನ್ನೊಂದು ಮಾತು ಮಾತಾಡ್ಬಿಡ. ಊಟ ಏನಾರ ಊಟ ಕೊಡ್ಸ್ಯಾರ ನನಗೆ ಅವರು. ಎಣ್ಣೆ ಇಲ್ಲ ಎಣ್ಣೆ ಕೊಡ್ಸ್ಯಾರ. ರೊಕ್ಕ ಇಲ್ಲ ರೊಕ್ಕ ಕೊಟ್ಟಾರ.
ರೊಕ್ಕ.
ಇವರು
ಮನ್ಕೊಳಕ್ ಜಾಗ ಇಲ್ಲ ನನಗ. ಅವ್ರು ತೊಡಿ ಬಿ ಮಾಡ್ಸ್ಕೊಂಡಾರ, ಕಿವ್ಯಾಗೆಲ್ಲ ತೂತ್ ಬಿದ್ದಾವು.
ಓಹ್, ಹೌದಪ್ಪ.
ನನ್ನ ಪಾಲಿಗೆ ದೇವ್ರವ್ರು. ಇನ್ ಒಂದೇ ಒಂದ್ ಪದ ನಮ್ಮ ಫ್ರೆಂಡ್ಸ್ ಬಗ್ಗೆ ಹೆಚ್ಚು ಕಮ್ಮಿ ನೀ ಏನಾದ್ರು ಮಾತಾಡಿದ್ರ ನಾ ಇವತ್ತು ಕೆಲ್ಸಕ್ಕೆ ಹೋಗಂಗಿಲ್ಲ.
ಆಯ್ತಪ್ಪ, ಅನ್ನೋದಿಲ್ಲ, ಹೋಗು ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ.
ಏ ಪಂಕಿ ಪಿಂಕಿ ಪಿಂಕಿ ತೊಂಬ ಬುತ್ತಿ ಡಬ್ಬಿ ತೊಂಬ.
ರಾತ್ರಿ ಕುಡ್ಕೊಂಡೆಲ್ಲ ಬರಂಗಿಲ್ಲ.
ಕುಡಿಯಂಗಿಲ್ಲ ನನಗೆ, ಕುಡಿಯೋರ್ಗೆ ಹೇಳಿ ನಾ ಕುಡಿತೀನಿ ಏನು?
ಆಚೆ ಮಲಗಿಸ್ತೀನಿ ಕುಡ್ಕೊಂಬಂದ್ರೆ, ಹೇಳಿದೀನಿ ಮತ್ತೆ.
ಆಯ್ತು ಹೇಳು, ಕುಡಿಯಂಗಿಲ್ಲ ತಗೋ. ಹೆಣ್ಮಕ್ಳು ಹೆಂಡ್ತಿಗೆ ಅನ್ಸೋದಾಗ್ಯದ ನಮ್ಮ ಮನೆ ಬರೋ.
ನೋಡ್ತೀನಿ.
ಈ ಜಗತ್ತಾಗ ಹೆಂಡ್ತಿಗೆ ಅನ್ಸ್ಲಾರ್ದವ್ರು ಯಾರು ಇಲ್ಲ ಏನು? ಸ್ವಲ್ಪ ಸರ್ದು ಕುಂದ್ರಲೇ.
ಸರ್ದ ಕೂತೀನಿ ನೋಣ.
ಏನಾಗ ನಾ ಟಾಕಿ ಮ್ಯಾಗ ಕುಂದ್ರಲೇ.
ನೋಡಿಲ್ಲ, ಸರ್ದ ಕೂತೀನಿ.
ಆಹಾ,
ಇಲ್ಲ, ಇವ ನೋಡಿ ಹೆಂಗ ಇದು ಮಾಡತ್ತಾನ ಇಲ್ಲಿ. ಜಾಗ ಇದೆ ಯಾಕೆ ಹೋಣ?
ತಾಳ್ಕೊಂಡು ತಾಳ್ಕೊಂಡು
ತಳ ಕುಂದ್ರ ಜಾಗ ಐತಿ.
ಬ್ಯಾಡ ಬೇಡ.
ಏ
ಅಲ್ಲ, ಬರುದು ಎಷ್ಟೊತ್ತಂದು ಲೇಟ್ ಮಾಡ್ತೀಪ.
ಕೆಟ್ಟ ಲೇಟ್ ಹೋಮಾರ ಇವನಿಂದ.
ಮೊದ್ಲೇ ನೀವು ಮದುವೆ ಇಲ್ಲ ಏನಿಲ್ಲ ಏನ ಅಂತಾರಲ್ಲ ನೀವು.
ಮದುವೆ ಆದ್ರೆ ಲೇಟ್ ಆಗ್ತದೇನ
ಲೇಟ್ ಆಕದ ಏನು?
ಇದು? ಹೊಯ್ಕೊಂಡ್ಬಿಡ್ತಾನ ಹೋಮಾರ ಮಾಲ ಕೆಟ್ಟ ಇದು. ಇಲ್ಲಿ ಪಿಕೋಪಾಲ್ ಮಾಡಿಕೊಡಲಾಗುವುದು.
ಹಂಗಂದ್ರನ
ನನಗೆ ಗೊತ್ತಪ್ಪ, ಆಮ್ಯಾಗ
ಅಣ್ಣ ಹಂಗಂದ್ರೇನ?
ಬಾಡ್ರಲ್ಲೇ, ಬಾಡ್ರ ಹಾಕೋದು, ಬಾಡ್ರೆ
ಬಾರ್ಡ್ರ?
ಬಾಡ್ರೆ. ಹಾಂ, ಬಾಡ್ರೆ ಕೆಲಸ ಮಾಡೋದ
ಬಾಡ್ರಲ್ಲೇ, ಸೀರೆ ಬಾಡ್ರ, ಜಂಪರ್ ಬಾಡ್ರ,
ಹಾಂ, ಇಲ್ಲ ನಾ
ಈ ಬಾಡ್ರೆ
ಅವಕ್ಕೆಲ್ಲ ಬಾಡ್ರಕ ಅವು ಡಿಸೈನ್ ಮಾಡಿ ಕೊಡ್ತಾರ, ಅದಕ್ಕೆ ಪಿಕೋಪಾಲ್ ಅಂತಾರ.
ಬಾರ್ಡ್ರದಾಗ ಏನು. ಹಾಂ ಅಣ್ಣ, ಹಂದಿ ಬಿಸ್ನೆಸ್ ಮಾಡ್ಮೇಲೆ ಭಾರಿ.
ಜಡ್ ಭಾಳ ಬರಾಕತ್ತಲ್ಲ, ಎಲ್ಲ ಆದ್ ಸಾಯಾಕತ್ತಾವ. ಅದ್ರಾಗ ಮನ್ಷ್ಯಾರ್ ತಿಂದಂತ್ರು ಅಲ್ಲೇ ಸ್ಪಾಟ್ ಎತ್ತಾಕತ್ತಾವ.
ಇನ್ನು ನಾಯಿದು
ಬೇ ಒಂಟಿ ತರ್ಬ 100 ಒಂಟಿ ತಂದು ಬಿಟ್ಬಿಡಮ್ಮ.
ಇಲ್ಲಿ
ಒಂಟಿ ತಂದೆ
ಏ
ಮರ್ಭೂಮಿಯಾಗ ಇರ್ತಾವ, ಇಲ್ಲೇ ಬದುಕುದಿಲ್ಲ ಇಲ್ಲಿ.
ಮತ್ತಿಲ್ಲ ಉಸು ಉಸು ಕೊಡಕ್ ಬರ್ತದಿಲ್ಲ.
ಕುಂದ್ರಸುಮ ಅಲ್ಲೇ ಅವ್ರಿಗೆ ಕುಂದ್ರಸುಮ, ಕುಂದ್ರಸು ಒಬ್ಬ ಕುಂದ್ರಾಕ 50 ರೂಪಾಯಪ್ಪ.
ಹಾಂ, ಚಂದ ಐತೆ ನೋಡಿ ಬಿಸ್ನೆಸ್.
ಒಂಟಿ ಬಾ ತುಟ್ಟೆ ಹಣ ಕತ್ತಿ ತರ ಮಾಡ.
ನೀ ಕುಂದ್ರ ಕತ್ತಿ ಮ್ಯಾಗ ಯಾವ ಕುಂದಿರ್ತಾನಲೆ?
ದೋಸ್ತ, ಕತ್ತಿ ಹಾಲು ಮಾರಿದ್ರೆ ಭಾಳ ತುಟ್ಟಿ ಹೋಗ್ತದ ನೋಡು.
ಕತ್ತಿ ಅಲ್ಲ.
ಹಾಂ, ಭಾಳ ಮಂದಿ ಕುಡಿತಾರ.
ನೀವು ಹೊಡಿತನಪ್ಪ ಗಾಡಿ.
ಬಂದಿರಿ.
ನಮಸ್ಕಾರ ಮೇಸ್ತ್ರಿ.
ಯಾವಾಗಲೇ ಬರೋದು ನಿಮ್ಗೆ ಸ್ವಲ್ಪ ಟೈಮ್ ಸೆನ್ಸ್ ಐತಿ ನಿಮ್ಗೆ ಸ್ವಲ್ಪ ಏನ್ರ?
ಲೇಟ್ ಆಯ್ತು ನಮಸ್ಕಾರ. ಬರಾಕ ಟ್ರಾಫಿಕ್ ಇತ್ರಿ, ಸ್ವಲ್ಪ ಲೇಟ್ ಆಯ್ತು.
ಅದ್ರ ಸಲ ಇಲ್ಲಿಕ ಜಲ್ದಿ
ಇದೇನು ಬೆಂಗಳೂರು ಏನ್ ಟ್ರಾಫಿಕ್ ಇದು?
ಮೇಸ್ತ್ರಿ, ಡೈಲಿ ಜಲ್ದಿ ಬರ್ತೇಳಿ, ಒಂದ್ ದಿವ್ಸ ಲೇಟ್
ಅಲ್ಲೇ ಸುಳ್ಳು ಹೇಳೋದು ಹೇಳ್ತೀರಿ, ಕರೆಕ್ಟ್ ಆಗಾರ ಸುಳ್ಳು ಹೇಳ್ರಿ.
ಇವತ್ತೊಂದಿನ ಲೇಟ್ ಆಗ್ಯದ ನಮ್ದು.
ಏ ಪರಿಚಯ ನೀ ಕಲ್ಲು ಹೋಗಲ್ಲ, ಬಡ ಬಡ ಕಲ್ಲು ಏನ್ ಇಬ್ರು ಮಾತಾಡ್ತೀರಿ? ಏ ಮಾಲ್ ತೋರ್ಲೆ ಪರಿಚಯ.
ಮೇಸ್ತ್ರಿ
ಯಾವ ಮಂದಿ?
ಮೇಸ್ತ್ರಿ ಚಂದ ಮಾಡ್ತೀನಿ ನೋಡ್ರಿ.
ಕೈ ಜರಿತ್ರಿ ಮೇಸ್ತ್ರಿ, ಕೈ ಜರಿತಲ್ಲ ಕಾಸು
ಏ ನೀವು ಹೋಗ್ಬಿಡ್ಲೆ.
ತಪ್ಪಾಯ್ತು ಬಿಡ್ರಿ, ಹೋಗ್ರಿ ಮಾಲ ಮೇಸ್ತ್ರಿ.
ಅಲ್ಲೇ ದೊಡ್ಡ ದೊಡ್ಡ ಕಲ್ ತೊಗೋಬೇಕು. ನಾ ಬಂದು ನಿಂತಿರ್ತೇನೆ, ತಲೆ ಮ್ಯಾಕ್ ಅಲ್ಲೇ ಮುಚ್ಚಿಬಿಡ್ರಿ ಪಾಯದ ಹಾಕಿ.
ನೋಡ್ಲಾರ ನೋಡ್ಲಾರ ಹೋಗದಾನ ಹೇಳ್ರಿ, ಪಾಪ ಗೊತ್ತಿಲ್ಲ ಹೊಸ್ತ.
ಏನು ನೋಡ್ಲಾರ ಹೋಗೋದ.
ಏನು ನೋಡ್ಲಾರಾಗಿತ್ತಲ್ಲ, ಯಾರು ಜೀವ ತೊಗೊಂಡಿರಿ ನೀವು?
ಅಲ್ಲೇ ಸ್ವಲ್ಪ ಕೈ ನಡುಗ್ತಾರ್ರಿ ಪಾಪ.
ಕಾಲು ಜರಿತ್ರಿ, ಕಾಲು ಕಾಲು ಜರಿತ್ರಿ,
ಏನು ಹೋಗ್ಲಿ ಕೆಲ್ಸಕ್ಕೆ ಹೋಗ್ರಿ.
ಏ ಇಲ್ಲ ಹೇಳಿ ಮೇಸ್ತ್ರಿ,
ಮಾಡ್ಬೇಡ್ರಿ.
ಮಾಲಕ್ರ ಹೋಗ್ಬಿಡ್ರಿ.
ಏನು ಒಂದ್ಸಲ ಏನು ನೋಡಿಲ್ಲ ಹೇಳ್ರಿ ಅವ.
ಈ ಸಲ ನೋಡ್ರಿ ಹೆಂಗ್ ಕೆಲಸ ಮಾಡ್ತಾರ.
ಏ ಹೋಗಲೇ ಪರಿಚಯ ಹೋಗಲೇ, ಹೊಡಿತು ನಾನು ಸುಮ್ಮನೆ ಕಡೆ ಹೋಗು ಹೋಗು.
ಸ್ವಲ್ಪ ತಪ್ಪಾಗ್ಯದ ಒಂದ್ಸಲ. ಆಯ್ತು ನಾ ಮಾಲ್ ಕೊಡಲ್ಲ, ಕಲ್ ಕೊಡ್ತೀನಿ ನೋಡ್ರಿ. ಕಲ್
ಏ ಕಲ್ ಬೇಡ ಹೋಗ ಮರೆ, ಕಲಾಸಿ ಮಾಡ್ತೀವಿ ಒಂದೇ ಕಜ್ಜಿಗೆ ನನಗೆ. ಚೀಪ್ ಕೊಡು ಚೀಪ್. ಏ ಚೀಪ್ ಬೇಡ, ಮತ್ತೆ ಕುತಿ ಗಿತಿ ಕೊಯ್ದಿ ಅನ್ನೋದು. ನೀ ಯಾಕೆ ಮೈಲಾರ ಇದು?
ಮಾಲ ಕೊಡ್ತಾರೆ, ಮಾಲ ಕರೆಕ್ಟ್ ಕೊಡ್ ಮಿಸ್ತ್ರಿ ತೋರಿ ಮಾಲ. ಮಿಸ್ತ್ರಿ ಮಿಸ್ತ್ರಿ ಸರಿ ಮಿಸ್ತ್ರಿ ತೋರಿ.
ಹ್ಞೂ
ತಗೊಳಕ ಸಾಕ.
ಏ ನಿಮ್ಮ ಏ ಕಣ್ಣೇನು ನೆತ್ತಿ ಮ್ಯಾಗ ಅಲ್ಲೇ ನಿಮಗೆ ತಳಗ ಮೇಸ್ತ್ರಿ ಇಡ್ತಾರ ಅನ್ನೋದು ಕಬ್ರಿಲ್ಲ ನಿಮಗೆ?
ಅದು ಜಾಗ
ಅಲ್ರಿ, ಏ ಬಾರಿ ಕಲಿ ಐತಿ ಅವ್ರದ್ದು, ಸಾವ್ ಹಿಡ್ತಿರ್ ನೋಡಿ ತಳಗ ಮಾಲ್ ಹಾಕತ್ತಾರ, ತಲೆ ಮ್ಯಾಗ ಹಾಕೋದ ಮಾಲ.
ಕೈ ಜರಿತ್ರಿ, ಕೈ ಜರಿತು
ಅವು ಹೇಳ್ರಿ, ಅವು ಸಣ್ಣ ಪುಟ್ಟ
ಏ ನೀ ಏನು ಒಳ್ಳೆ ನಿಮ್ಮ ಅಪ್ಪ ಹೇಳ್ತಾನೆ ದಿನ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತಾನೆ, ಕೆಲ್ಸಕ್ಕೆ ಬಂದ್ರೆ ಮಾಡ್ತೀನಿ ಮಗನೇ ಇಲ್ಲಿ.
ಮಿಸ್ತ್ರಿ ಮಿಸ್ತ್ರಿ ಇದು ಕಲ್ಲ ಮಿಸ್ತ್ರಿ
ಏಯ್ ತಡಿತರಿ ಮೈ ಮಗುದಿ ಈ ಕಡೆ ಈ ಕಡೆ ದೂರಿಗೆ.
ತೋರಿ.
ಅಲ್ಲಿ ಅಯ್ಯೋ ಅರೇ ಅಲ್ಲಿ ಯಾರು ತಲೆ ಮೇಲೆ ಇಟ್ಟು ಮಲ್ಲೇ ಇನ್ನಾಗ ಉಸುಕ್ ಹೋಗಿದಿ. ಏಯ್ ಸಾಕು ಬಿಡ್ರಿ, ಆ ಮಧ್ಯಾಹ್ನ ಮಾಡ್ಕೊಳ್ಳೋ ಮತ್ತೆ ಊಟಕ್ಕೆ ಬರ್ರಿ, ಊಟಕ್ಕೆ ಜಲ್ದಿ ಬರ್ರಿ.
ನೀರ್ ನೋಡ್ರಿ. ನಾ ಬುತ್ತಿ ತರ್ತಿದ್ದೆ, ನೀ ತರ್ತಿ ಅಂತ ತಂದೆ ಇಲ್ಲ ನಾನು.
ನಾನು ಅಷ್ಟೇ ಮಾಡಿದೆ.
ಹಾಂ, ನಾ ತರ್ತಲ್ಲ ಮತ್ತೆ ಯಾಕೆ? ಮತ್ತೆ ಪಲ್ಯಗೆ ಪಲ್ಯಗೆಲ್ಲ ಹಚ್ಚಿ ಚಂದ.
ಪಲ್ಯ
ಹಿಂಡಿ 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 ಕೊಟ್ಟಾಳ, ಹಿಂಡಿ ಹಾಕೋರು ಹಿಂಡಿ.
ಮೊಸರು
ಏನು
ಇದೇನೋ ಚೀಟಿ ಇಟ್ಟಾಳಲ್ಲ
ನೋಡಿ ಬುತ್ತಿ ಯಾರು ಕೊಡಕ್ಕೂ ನಮ್ಮ ಬಂದದೇನು ನೋಡಿ ಬುತ್ತಿ.
ನಂದೇ, ನಾನು ಹೆಂಡತಿ ಚೀಟಿದೆ. ಏನಿದೆ ಮೊಸರು ಹೊರಗಡೆ ತಗೊಂಡು ತಿನ್ನಿ ಇಂಥ ನಿಮ್ಮ ಹೆಂಡತಿ ಪಂಕಜ.
ಅದು ಹೇಳಿದ್ರೆ ನಮ್ಮನ್ಯಾರ ಬುತ್ತಿ ತಿನ್ನೋರು ಎಷ್ಟು.
ಅದ್ರೊಳಗೆ ಬಿದ್ದಿತ್ತು ಮೊಸರು ನಮ್ಮ ಮನ್ಯಾಗಂತರು.
ಹಾಂ, ತಿನ್ನೋರಿಲ್ಲ, ಕೆಟ್ಟದ್ ನಮ್ಮ ಮೊಸರಲ್ಲಿ.
ಯಾರು
ಮೊಸರು ಹೊರಗಡೆ ತಗೊಂಡು ತಿನ್ನು ಅಂತ ಹೇಳ ನೋಡಪ್ಪ.
ತೊಂಬ ಹೋಗು.
ಮತ್ತೆ ಎಲ್ಲಕ್ಕೆ ತಗೋರು ಮರೆ,
ಬರೀ ಹಿಂಡಿ ತಿನ್ನೋದು ಅದನ್ನು.
ಏನು ನೋಡಿ ಇಷ್ಟು ಮುಗಿಸಿದ್ ನೋಡಿ ನಾವು.
ತಿನ್ನೋ ಮರೆ.
ಸ್ಲೋ ಕುಡಿ ಮಾರ.
ನಾವು ಚಟ ಮಾಡಿರ್ತೇವೆ, ನಮ್ಮಿಂದ ಇನ್ನೊಬ್ಬರ ತ್ರಾಸ ಮಾಡ್ಬಾರ್ದು ಮನುಷ್ಯ.
ಹ್ಞೂ ಹೌದು, ನಿಂದೇನು ಮಾತು, ನೂರದಾಗ ಒಂದು ಮಾತು.
ಏನು ಹೇಳ್ತೇನೆ ಇದು. ನಮಸ್ಕಾರ ರೀ ಮಿಸ್ತ್ರಿ.
ನಮಸ್ಕಾರ ನಮಸ್ಕಾರ ಮೇಸ್ತ್ರಿ.
ಏ ಮೇಸ್ತ್ರಿ ನಮಸ್ಕಾರ ಲೇ.
ಏಯ್ ಮರ್ಯಾದೆ ಕೊಡಲ್ಲ ಮೇಸ್ತ್ರಿ ಅದಾರ, ಒಂದು ತುತ್ತು ಅನ್ನ ಹಾಕ್ತಾರೆ ನಮಗವ್ರು.
ಏ ಮೇಸ್ತ್ರಿ ಇಲ್ರಿ, ನಾವು ದಾರು ಕುಡಿದು ಬಂದ್ರ ಏನಂತಿಲ್ಲ, ಮೇಸ್ತ್ರಿ ಕೊಟ್ಟು ನಡೆಸ್ತಾನೇನ?
ಏ ಮಿಸ್ತ್ರಿ ಏನು
ನಾ ದುಡಿತೀನಿ, ನಾ ಕುಡಿತೀನಿ, ಇದೇನ ಚಿನ್ನಡಿ.
ಹಂಗ ಅನ್ಬೇಡ್ಲಿ, ಅನ್ನ ಹಾಕ್ತಾನ ಅವನು.
ಹೇ
ಏಯ್ ಸೀದಾ ಮಾತಾಡಿ. ದಿನ ನಿಮ್ಮಪ್ಪ ಮುಂಜಾನೆ ಮನೆ ಮುಂದೆ ಮಲ್ಕೋತಾನೆ, ಕರ್ಕೊಂಡು ಹೋಗಿ ನನ್ನ ಮಗನಿಗೆ ಕೆಲ್ಸಕ್ಕೆ ಅಂತೇಳಿ.
ಏ ಹೋಗ ಹೋಗಲ್ಲ, ಏ ಹೋಗಲ್ಲ ಹೋಗ.
ನಾ ನಿಮ್ಮ ಮನೆ ಮುಂದೆ ಬಂದಿಲ್ಲ.
ಹೇ ನಾನು 100 ಕೆಲಸ 100 ಕೆಲಸ 100 ಮಾಡ್ತೇನೆ, 100
ಅದೇ ತಪ್ಪು ತಗೋ ಮೇಸ್ತ್ರಿ, ಸಣ್ಣ ಹುಡುಗ. ಏಯ್
ಹೇಳೋ ದಾರು ಕುಡ್ದು ನೀವೇ ಕುಡಿತೀರಿ ದಿನ, ಕಿವಿ ಹಾಕೋತಿಲ್ಲ.
100 ನೋಡಿ ನಾನು
ಮೇಸ್ತ್ರಿ ಮುಗಳಾಕತ್ತ ಸುಮ್ಮನೆ. ಮೇಸ್ತ್ರಿ ಏನ ಹೋಗಿಲ್ರಿ? ಕಾಲ್ ಹೋಗಿರಿ.
ನುಸು ಹಾಕ್ತೀನಿ.
ಕಲ್ತೋ ಕಲ್ರಿ ನೀವು,
ನಾವು ಕಲ್ತವ
ಕಲ್ತೋರ್ಲಿ ಎಲ್ಲರೂ.
ಬಡ ಬಡ ತೊಗೊಂಬರಲ್ಲ ಮಾಲ, ಮೊದ್ಲೇ ಲೇಟ್ ಆಗ್ಯದ, ಮುಂಜಾನೆ ಕೆಲಸ ಕಿತ್ತಿಲ್ಲ.
ಹೆಸ್ರಿ ಹಿಡೀರಿ ತೋರಿ ಮೇಸ್ತ್ರಿ. ಹೆಸ್ರಿ ತಲೆ ಮ್ಯಾಗ ಕಾಲ್ ಹಾಕಿದ್ರಲ್ಲ,
ಹುಡುಗ ಎಲ್ಲ
ಯಾರು ಹೊಡೆದ್ರಲ್ಲ?
ಸಾಯ ಹೊಡೆದಪ್ಪ ಹೆಸರು ಗೊತ್ತಂದ.
ಮೇಸ್ತ್ರಿ ಸಾ ಹೊಡೆದ್ರ ಅಲ್ರಲ್ಲ.
ನಾ ಪೊಲೀಸರು ಬಂದ್ರೆ ನಿಮ್ಮ ಹೆಸ್ರು ಹೇಳ್ಬಿಡ್ತೀನಿ.
ನಾ ಕುಡ್ದೆ, ನಾ ಕುಡ್ದಿನ ಸುಳ್ಳು ಹೇಳಿಲ್ಪ, ನಾನೇ ಹೋಗಿದ್ದೀನಿ.
ನೀವು ಪೊಲೀಸ್ರು
ನಾ ಹೋಗಿದ್ದೀನಿ, ಸುಳ್ಳು ಹೇಳೋದು ಬೇಡ.
ಪೊಲೀಸರು ಬರ್ತಾರೆ ಇವತ್ತು.
ತುಂಬ್ತಾರೆ ಹೇಳ್ಬಿಡೋರು.
ನನ್ನ ಹೆಸರು ಹೇಳ್ತೀರ ಅಲ್ಲ?
ನಾವು ನಿಯತ್ರ ಮನುಷ್ಯ ಹೇಳ್ಬಿಡ್ತೀನಿ, ನಾವು ನಿಮ್ಮ ಹೆಸ್ರು ಹೇಳ್ಬಿಡ್ತೀನಿ, ಸುಳ್ಳು ಹೇಳಲ್ಲ ಎಲ್ಲೂ.
ನನ್ನ ಹೆಸರು ಹೇಳ್ತೀರಾ?
ನಾವು ಏ ರೊಟ್ಟಿ ಗಿಟ್ಟಿ ಸಂಬಂಧ ಇಲ್ಲ, ಹೇಳ್ಬಿಡ್ತೀವಿ ನಾವು.
ಕುಡಿಯೋದಕ್ಕೆ ಮಧ್ಯೆ ರೊಟ್ಟಿ ಒಂದು ರೊಟ್ಟಿ ಕೊಟ್ಟಿದ್ದು ಕಿಮ್ಮತ್ತಿಲ್ಲ ಅಲ್ಲೇ. ಒಂದು ರೊಟ್ಟಿ ಕಿಮ್ಮತ್ತಿಲ್ಲ, ಒಂದು ರೊಟ್ಟಿ ಕೊಟ್ಟಿದ್ದು ಕಿಮ್ಮತ್ತಿಲ್ಲ,
ಸುಳ್ಳು ನಮ್ಮ ಮೇಲೆ ಬಂದ್ರೆ ಇಲ್ಲ ಹೇಳಲ್ಲ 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 ಹೇಳಲ್ಲ. ಏ ದೋಸ್ತ ಬೀಳ್ತಿ ಬ. ಏ ಏ ಏ
ಒಂದು ರೊಟ್ಟಿ ಕೊಟ್ಟಿದ್ದು ಕಿಮ್ಮತ್ತಿಡಿಲ್ಲ.
ಏನು ಮರ ಇದು ರಕ್ತ? ಏ ಹೇಳು ಮರ, ಅದಕ್ಕೆ ಕುಡ್ಸಲ್ಲ ಮರ. ಏನು ಏನಾಯ್ತು? ಮರ ಏನು ಮರ? ಒಂದು ಎರಡು ಇಲ್ಲ ಗಾಡಿ ಹತ್ ಬರೋ ಮರ, ಹೋಗಿ ಪಡ ಪಡ ಮನೆಗೆ ಇಲ್ಲ ಮರ ಅಂತ
ಉಪ್ಪು ರಕ್ತ.
ಹೇಳಿನ ಹೆಚ್ಚಿಲ್ಲ
ಗಾಡಿ ನೋಡಿ ಹೊಡ್ಯಾಕ್ ಬರ್ಲ ಅಲ್ಲೇ ಮೂಗ ಹೊಡೆದ್ರಿಡ್ರಲ್ಲ ಮೂಗ.
ಗಾಡಿ ನೀವು ಹೊಡೆದು ದೋಸ್ತ ದೋಸ್ತ ಕೈ ಮುಗಿತೀನಿ ಮರ.
ಯಾರು ಮರ ನಮಗೆ ಲಗ್ನ ಪಗ್ನ ಆಗಿಲ್ವ?
ಆಗಡ ಮುಗಿಡ್ದು ಮತ್ತೆ ಏನೋ ಮಾಡ್ಬೇಕು ಅಪ್ಪ. ನಾ ಓದ್ತೀನಪ್ಪ, ಆಟೋಗೆ ಓದ್ತೀನಿ.
ಏ ಮಾಮ, ಏನೋ ಚುಚ್ಚಾಗದ ಮಾಮ?
ಏ ನನ್ನ ಬೆಲ್ಟ್ ಒಲೆ, ಪ್ಯಾಂಟ್ ಬೆಲ್ಟ್ ಅದು.
ಪ್ಯಾಂಟ್ ಬೆಲ್ಟ್
ಹಾ, ಹಗಲ್ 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 ಒಲೆ, ಹಗಲ್ಕ ಹಗಲ್ಕ ಹಗಲ್ಕ, ಸ್ಲೋ ಸ್ಲೋ ಸ್ಲೋ. ಮುನ್ನೋಡು ಒಲೆ, ಮುನ್ನೋಡು, ಇಲ್ಲ ಒಟ್ಟನಿ ಮುನ್ನೋಡು, ಹಗಲ್ಕಲೆ.
ಏ ಹೊಳಸತ್ತೇಳ ಮ್ಯಾಗ ಬೀಳಕತ್ತಿಲ್ಲ, ನೀ ಸರ್ಕೋದಲ್ ಬಾ.
ಹಾಂ ತೋ ಇಂತು
ಹೊಳಸ್ರಿ ಹೇಳ, ಎಷ್ಟು ಕಲ್ತ್ರಿ ಗಾಡಿಗಳನ್ನ?
ಚೂಸ್ತವಲೆ ನನ್ನ ಬೆಲ್ಟ.
ಮನೆಗೆ ಬಂದಿಲ್ಲ. ಏ ಯಾವ ಕುಡ್ದಂಗ ಕಾಣ್ತಲ್ಲ ಇವಾನ್ ಯಾರು? ಏಯ್ ನಾನು ಹಾವಕ್ಕೆ ಸಾಹೇಬ್. ಏಯ್
ಆಯ್ತು ಗಾಡಿ ಆಯ್ತು.
ಯಾಕೆ ಹೋತಮ್ಮ ಇಲ್ಲೇ ಕೂತ್ಬಿಟ್ಟಿದೆಯಲ್ಲೋ?
ಏನಿಲ್ಲಪ್ಪ, ಇದು ಲ್ಯಾಪ್ಟಾಪ್ನ ವರ್ಕ್ ಮಾಡತ್ತೀನಪ್ಪ. ಇಲ್ಲಿ ಲ್ಯಾಪ್ಟಾಪ್ ಐತ್ಲಾ, ಎಲ್ಲಿ ಸರ್ದಾಕ್ ನಿಂತ ಸುಮ್ಮನೆ ಲ್ಯಾಪ್ಟಾಪ್ ವರ್ಕ್ ಮಾಡ.
ಹಾಂ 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 ಎಣ್ಣೆ ಏನಾರ ಹಾಕಿದೆಯೇನೋ?
ಹಾಂ, ನಾನಾ ನಾ ಏನು ನೋಡಿದ್ದೀನ?
ಹಾಂ ಹಾಂ ಹಾಂ
ನಾನು
ಇನ್ಯಾರು? ನೀನೇ
ಏನು ಮಾತಾಡ್ತೇವೆ ಮರಿ? ನಾ ಅದ್ರ ವಾಸನೆ ನೋಡಿ ಸುಮಾರು ಒಂದು 30-40 ವರ್ಷ ಆಯ್ತು.
ಹಂಗಂತಿದೀಯ? ಕಣ್ಣು ಕಣ್ಣೆಲ್ಲ ಮೇಲ್ ಮೇಲ್ ಮಾಡ್ತಾ ಇದೀಯ, ಕೈ ಕಾಲು.
ಕಣ್ಣೆ ಹಂಗೆ ನನ್ನ ಕಣ್ಣೆ ಹಂಗೆ ಅದ, ನನ್ನ ಕಣ್ಣು ಹುಡ್ದ ಹಂಗೆ ಇಲ್ಲ ಕಣ್ಣು.
ಹಾಂ ಹೇಳು. ಏ ಎಣ್ಣೆ ಹೊಡೆದಿಯಾ ಇಲ್ಲ? ನಿಜ ಹೊಡೆದಿಲ್ಲ ಅಂತೀಯಾ?
ಇಲ್ಲಪ್ಪ
ಸೂಟ್ ಕೇಸ್ ತೆಗಿತೀಯಾ, ಲ್ಯಾಪ್ಟ್ಯಾಪ್ ಅಂತ ಹೇಳ್ತೀಯಾ? ಹಾಂ
ಬಾಸ್, ಸೂಟ್ ಕೇಸ್ ಅನ್ನೋದು
ಹಾಂ
ಲ್ಯಾಪ್ಟಾಪ್ ಥರ ಅನ್ಸುತ್ತೆ ನನಗಿದು.
ಹೌದಾ?
ಹಳಿ ಸೂಟ್ ಕೇಸ
ಹ್ಞೂ
ಲ್ಯಾಪ್ಟಾಪ್ ಹರ್ಕೊಂಡ್ಬಿಟ್ಟಿನಿ.
ಹೌದಾ?
ಸೂಟ್ ಕೇಸ
ನಾನಲ್ಲಿ ಸೂಟ್ಕೇಸ್ ಹುಡ್ಕಾಡ್ತಿದ್ದೀನಿ, ನೀನ್ ಇಲ್ಲಿ ತಗೊಂಬಂದ್ ಇಟ್ಕೊಂಡಿದ್ಯಲ್ಲ. ಕುಡ್ದಿದ್ದಿ
ಯಾರು ಹೋಗಲೇ
ನೀನೇ? ಸೂಟ್ಕೇಸ್ ಒಳಗೆಲ್ಲ ಹುಡುಕ್ತಾ ಇದೀನಿ, ಇಲ್ಲಿ ತಗೊಂಬಂದ್ ಇಟ್ಕೊಂಡು.
ನಾಯಿ ನಾ ತಗೊಂಬಂದೆ ಸೂಟ್ ಕೇಸ್.
ಮತ್ತೆ
ಜಗತ್ತಾಗ ಎರಡು ಥರ ಗಂಡಸರು, ಎರಡು ಥರ ಯಾರ್ಯಾರಪ್ಪ ಅಂದ್ರೆ, ಒಂದು ನಂತರ ಅಲ್ಲ, ಒಂದು
ಥರ ಒಂದಿನ ಥರ. ಹ್ಞೂ
ಚಾಲ ಅದು ನೀರು.
ಗೊತ್ತೈತಿ, ಸುಮ್ಮನೆ ಡವ್ ಮಾಡಿದ. ಎಲ್ಲಿದ್ದಾಳಪ್ಪ ನಾನು ಹೆಂಡ್ತಿ?
ನಿನ್ನ ಹೆಂಡ್ತಿನ ಒಳಗಿರಬೇಕು ಒಂದು, ಇಲ್ಲಾಂದ್ರೆ ಬಟ್ಟೆ ಒಗಿತಾ ಇರ್ಬೇಕು ನೋಡು.
ಪಂಕಜ ಅಕ್ಕಿ ಸೂಟ್ಕೇಸ್ ಬಟ್ಟೆ ಒಗ್ಯಕ್ಕೆ ಹೋಗಿರ್ತಾಳ.
ಹಾಂ
ಪಂಕಜ, ಏಯ್, ನೀ ಕುಡ್ದಾಗ ಭಾಳ ಚಂದ ಕಾಣ್ತಾನ.
ನಾ ಕುಡ್ತೀನಿ,
ನೀ ಅಲ್ಲ, ನಾ ಕುಡ್ದ
ಕುಡ್ದೇ ಇಲ್ಲ ಅಂದೆ.
ನಾ ಕುಡ್ದಾಗ ಚಂದ ಕಾಣ್ತಾನ.
ಅಯ್ಯೋ, ಏನಾಯ್ತ್ರಿ? ಏನಾಯ್ತು ಪಂಕಜ? ಏನ್ ಮಾಡ್ತಾ ಇದೀವ ಬಾಯ್ಲಿ?
ಅಯ್ಯೋ
ನಿಮ್ಮ ಮಾವರಿಗೆ ಏನಾಗಿತ್ತು ನೋಡು, ಬಾರವ.
ಮಾವರ, ಮಾವ, ಏನಾಯ್ತು?
ಯಾಕೋ ಇಲ್ಲಿ ನೋಯ್ತಾ ಇದೆ.
ಏನ್ ಮಾಡ್ತಾ ಇದ್ದೀ?
ಮಾವ, ಏನಾಯ್ತು?
ಯಾಕೋ ಇಲ್ಲಿ ನೋಯ್ತಾ ಇದೆಯಮ್ಮ. ಅಯ್ಯೋ.
ನೋಯ್ತಾ ಇದ್ಯಾ? ತಡ್ರಿ ತಡ್ರಿ ತಡ್ರಿ, ಮಗನ್ ಕರಿ ಹೋಗವ್ವ, ಮಗನ್ ಕರಿ.
ಕುಡ್ದು ಬಿದ್ದಿದ್ದಾನ ಅವನು.
ಎಲ್ಲಿ ಬಿದ್ದಿ? ಎಳ್ಕೊಂಬ ಅವನ್ನ. ಸರಿ.
ಲೇ, ಎದೇಳು, ಮಾವಂಗ ಹಾರ್ಟ್ ಪೇನ್ ಬಂದಿದೆ, ಎದೇಳು.
ಬಾಯ್.
ಏನಪ್ಪ ಅಂತಿ?
ಏನಾಯ್ತು?
ನೋಡಲ್ಲಿ ಏನಾಗೈತಿ ನಿಮ್ಮ ಅಪ್ಪಂಗೆ?
ಏನಾಗ ಏನ್ ಆಟ ಕೈತಿಗೆ?
ದವಾಖಾನೆ ಕರ್ಕೊಂಡು ಹೋಗು.
ಏನಾಗಿಲ್ಲ ಬಿಡು, ಏನಾಗಿಲ್ಲ ಕಲ್ಲ.
ಏ ಏನಾಗಿಲ್ಲ ನೋಡಲಿ, ನೀ ಕುಡಿದು ಬಿದ್ದೇಳಿ.
ನೀನ್ ಹ್ಯಾಂಗ್
ಹೇಳವ್ವ, ನಿನ್ ಗಂಡಂಗೆ ಹೇಳು ಒಂದ್ ಜನ.
ದವಾಖಾನಿಗೆ ಕರ್ಕೊಂಡು ಹೋಗೋಣ.
ಏನಾಗಿಲ್ಲ ಬಿಡು ಬಾಯ್. ನಿನ್ ವಯಸ್ಸಿನ ಹೆಂಗಿದ್ದ ಗೊತ್ತೇನಪ್ಪ? ನಾ ನಿನ್ ವಯಸ್ಸಿನ ಹೆಂಗಿದ್ದ ಗೊತ್ತಾ?
ನೋಡು, ಅವನ ಕಬರಿಲ್ಲ
ನಿನ್ ವಯಸ್ಸಿನಾಗ ಕಲ್ಲು ಇದ್ದಂಗೆ ಇದ್ದಲ್ಲ.
ಮೊದ್ಲು ಕರ್ಕೊಂಡ್ ನಡಿ.
ಬಾ ಒಳಗೆ ಪಟ್ಟಣ.
ನನ್ನ ಅಲ್ಲೋ, ನಿಮ್ಮ ಅಪ್ಪನ್ನ ದವಾಖಾನೆ ಕರ್ಕೊಂಡ್ ನಡಿ.
ಒಳಗಲ್ಲ, ದವಾಖಾನೆ ಕರ್ಕೊಂಡು ಹೋಗು ಪುಣ್ಯಾತ್ಮ. ಅವನ್ ಕಬ್ರೇ ಅವನಿಗಿಲ್ಲ, ಅವ್ನ್ ಕರ್ಕೊಂಡು ಹೋಗತ್ತಿಯಲ್ಲ. ನೋಡು
ನೋಡು.
ಆಟೋ ನೋಡು ಹೋಗು, ಅವ್ ಬರ ಇದರ್ಲಿಲ್ಲ, ಹೋಗ್ ನೀನ್ ಆಟೋ ತಗೊಂಬ ಜಲ್ದಿ.
ಹಾ.
ಹೇಳು ಅಯ್ಯಪ್ಪ ಮಗನೇ, ಏನ್ ಬಿದ್ದಿಯೋ ಕುಡ್ದು? ಅಲ್ಲೋ ನಿಮ್ಮ ಅಪ್ಪರ್ನ ನಿಂದೆ ನಿನ್ ಕಬರಿಲ್ಲ, ಎದ್ದೇಳ ಎದ್ದೇಳು. ಏನು ಯಪ್ಪ ಜಿಡ್ಡ ನಿನಗೆ, ಎದ್ದೇಳಲ್ಲಿ ನೋಡು ನೋಡು ನಾವು ಎದ್ದೇಳು.